ಜನ ಕಾಯ್ತಿದ್ದಾರೆ. ಮುಖ್ಯ ಮುಖ್ಯವಾದಂತಹ ವಿಚಾರಗಳನ್ನ, ಈ ಸರ್ಕಾರದ ಮುಖವಾಡವನ್ನು ಕಳಿಸುವಂತಹ ವಿಚಾರಗಳನ್ನ, ಮತ್ತೆ ಯಾರು ನಮಗೆ ಹಕ್ಕು ಕೊಡಿಸ್ಬೇಕು ಅವರು ಕೊಡಿಸ್ತಾರೆ ಅಂತ ಹೇಳಿದಾರ ಮಾಡಿ ಬದುಕುತ್ತಿದ್ದಾರೆ ಅಂತ ಈ ಸಮಾಜಕ್ಕೆ ನಾವು ತಿಳಿಸುವಂತ ಕೆಲಸವನ್ನು ಮಾಡೋಣ. ಗೋಕಾಕ್ನಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮ ಅರೇಂಜ್ ಮಾಡಿದ್ರೆ ಎಲ್ಲರೂ ಬರ್ತಾ ಇದ್ರಿ, ಅಲ್ಲಿ ಮಾತಾಡೋಣ. ಇಲ್ಲಿ ನಾವು ಘೋಷಣೆಗಳನ್ನ ಹಾಕಿ ಪೊಲೀಸ್ನವರ ಮೂಲಕ ಸರ್ಕಾರಕ್ಕೆ ತಿಳಿಸೋಣ ನಮ್ಮ ಆಗ್ರಹ ಏನು ಅಂತ. ಘೋಷಣೆಗಳ ಮೂಲಕ ತಿಳಿಸೋಣ, ಮತ್ತೆ ಘೋಷಣೆ ಅಂದ್ರೆ ಇಲ್ಲಿಂದ ಹೊರಡೋಣ, ಆಗ್ಬೋದಲ್ಲ? ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ. ಜಾರಿಯಾಗಲಿ, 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 ಜಾರಿಯಾಗಲಿ. ಒಳ ಮೀಸಲಾತಿ ಜಾರಿ ಮಾಡದ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿ ಮಾಡದ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿ ಮಾಡದ ಸರ್ಕಾರಕ್ಕೆ, ಬಡ್ತಿ ನೇಮಕಾತಿಗಳನ್ನ ತಡೆಯದ ಸರ್ಕಾರಕ್ಕೆ, ಬಡ್ತಿ ನೇಮಕಾತಿಗಳನ್ನ ತಡೆಯದ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡ್ತಿ ನೇಮಕಾತಿಗಳನ್ನು ತಡೆಯದ ಕಾಂಗ್ರೆಸ್ ಸರ್ಕಾರಕ್ಕೆ. ನಿಲ್ಲಿಸಿ, ನಿಲ್ಲಿಸಿ, ಬಡ್ತಿ ನೇಮಕಾತಿ ನಿಲ್ಲಿಸಿ, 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 ನಿಲ್ಲಿಸಿ. ಜೈ ಮಾದಿಗ, ಜೈ ಮಾದಿಗ, ಜೈ ಜೈ ಭೀಮ್. ಮುಂದೆ ಹೋಗೋಣ.